ಹಾಯ್, ನಮಸ್ತೆ ಎಲ್ಲರಿಗೂ. ಇವತ್ತು ನಾವು ನಿಮಗೆ ಬಂಗುಡೆ ಉಪ್ಪು ಮುಂಚಿ ಸ್ಪೆಷಲಾಗಿ ಹೇಗೆ ಮಾಡೋದಂತ ಹೇಳ್ತಾ ಇದ್ದೇವೆ. ಬನ್ನಿ, ಅದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಂತ ನೋಡುವ. 10ರಿಂದ 12 ಬ್ಯಾಡಗಿ ಮೆಣಸು, ಮತ್ತು ಇಲ್ಲಿ ನಾನು 1 ಲೈಮು ಕಟ್ ಮಾಡಿ ಇಟ್ಟಿದ್ದೇನೆ, ಒಂದು ಸಣ್ಣ ತುಂಡು ಶುಂಠಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಮೀಡಿಯಮ್ ಸೈಜಿದು ಈರುಳ್ಳಿ, ಒಂದು 5 ಬೆಳ್ಳುಳ್ಳಿ, ಒಂದು ಲಿಂಬೆ ಗಾತ್ರದಷ್ಟು ಹುಳಿ, ಮತ್ತು 3 ಟೇಬಲ್ ಸ್ಪೂನು ಕೊತ್ತಂಬರಿ, ಮತ್ತು 1 ಟೀ ಸ್ಪೂನ್ ಪೆಪ್ಪರು, 1 ಟೀ ಸ್ಪೂನ್ ಜೀರಿಗೆ, ಮತ್ತು ಒಂದು ಡ್ರೈ ಆದ ಗಾಂಧಾರಿ ಮೆಣಸು ಒಂದು 12 ತಗೊಂಡಿದ್ದೇನೆ, ಹಾಫ್ ಟೀ ಸ್ಪೂನ್ ಅರಶಿನ. ಎಲ್ಲ ಮಸಾಲವನ್ನು ಈಗ ನಾನು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ಈಗ ಇದಕ್ಕೆ ಸ್ವಲ್ಪ ನೀರು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕುವ. ಉಪ್ಪು ಹಾಕಿದ ನಂತರ ಇದನ್ನು ಸ್ವಲ್ಪ ನೈಸಾಗಿ ನಾವು ಪೇಸ್ಟ್ ಮಾಡಬೇಕು. ನೀವು ನಾ ಹೇಳಿದ ರೀತಿಯಲ್ಲೇ ಮಾಡಿದರೆ ಕರೆಕ್ಟಾಗಿ ಒಳ್ಳೆ ಟೇಸ್ಟ್ ಬರ್ತದೆ. ರುಚಿಗೆ ತಕ್ಕಷ್ಟು ಈಗ ಉಪ್ಪು ಹಾಕುವ ಮತ್ತು ಸ್ವಲ್ಪ ನೀರು ಹಾಕಿ ಮಸಾಲವನ್ನು ರೆಡಿ ಮಾಡುವ. ನೋಡಿ, ಮಸಾಲವನ್ನು ಈಗ ರೆಡಿ ಮಾಡ್ತಾ ಇದ್ದೇವೆ. ರೆಡಿ ಆಗ್ತಾ ಬಂತು ನೋಡಿ. ಇಷ್ಟು ನೈಸಾಗಿ ನೀವು ಬ್ಲೆಂಡ್ ಮಾಡಿದರೆ ಸಾಕು. ಈಗ ಈ ಮಸಾಲವನ್ನು ಇನ್ನೊಂದು ಪಾತ್ರೆಗೆ ನಾವು ಹಾಕುವ. ಈಗ ಅದಕ್ಕೆ ಒಂದು ಕಟ್ ಮಾಡಿದ ಲೆಮನನ್ನು ಸ್ಕ್ವೀಸ್ ಮಾಡುವ. ಮತ್ತು ಇಲ್ಲಿ ನಾವು ಬಾಳೆ ಎಲೆಯನ್ನು ಯೂಸ್ ಮಾಡ್ತಾ ಇದ್ದೇನೆ. ಅದನ್ನು ಸ್ವಲ್ಪ ನಾವು ಬೆಂಕಿಯಲ್ಲಿಟ್ಟು ಈ ರೀತಿಯಾಗಿ ಬಾಡಿಸಬೇಕು. ನೋಡಿ, ಬಾಳೆ ಎಲೆಯನ್ನು ಸರಿಯಾಗಿ ಬಾಡಿಸಿ ಆಯಿತು. ಇಲ್ಲಿ ನಾನೊಂದು ಅರ್ಧ ಕೆಜಿ ಬಂಗುಡೆಯನ್ನು ಈ ರೀತಿಯಾಗಿ ಕಟ್ಸು ಕೊಟ್ಟು ರೆಡಿ ಮಾಡಿ ಇಟ್ಟಿದ್ದೇನೆ. ಈಗ ನಾವು ರೆಡಿ ಮಾಡಿದ ಬಂಗುಡೆಗೆ ಪೇಸ್ಟನ್ನು ಹಾಕಿ ಜಸ್ಟ್ ಕೋಟ್ ಮಾಡುವ. ಎಲ್ಲ ಬಂಗುಡೆಗೆ ಎರಡು ಸೈಡು ಕೂಡ ನಾವು ಕೋಟ್ ಮಾಡಬೇಕು. ಸರಿಯಾಗಿ ಮಸಾಲವನ್ನು ಅಪ್ಲೈ ಮಾಡಬೇಕು. ನೋಡಿ, ಮಸಾಲೆ ಎಲ್ಲ ಹಾಕಿ ರೆಡಿ ಆಯಿತು. ಈಗ ನಾನು ಮ್ಯಾರಿನೇಟ್ ಮಾಡಿದ ಮಸಾಲವನ್ನು ಒಂದು 10 ನಿಮಿಷ ಫ್ರಿಜ್ಜಲ್ಲಿ ಇಡ್ತೇನೆ. ಆಗ ಸರಿಯಾಗಿ ಮಸಾಲೆ ಎಲ್ಲ ಎಳೆಯುತ್ತದೆ. ನೋಡಿ, 10 ನಿಮಿಷ ಆಯಿತು. ನಾವು ಆಲ್ರೆಡಿ ಬಾಡಿದ ಬಾಳೆಲೆಗೆ ಈ ರೀತಿಯಾಗಿ ನಾವು ಮಸಾಲವನ್ನು ಸ್ಪ್ರೆಡ್ ಮಾಡುವ. ನೋಡಿ, ಈಗ ಇದಕ್ಕೆ ನಾವು ಸ್ವಲ್ಪ ಬೇವು ಸೊಪ್ಪು ಕೂಡ ಹಾಕುವ. ಈ ಬೇವು ಸೊಪ್ಪು ಹಾಕೋದ್ರಿಂದ ಒಳ್ಳೆ ಪರಿಮಳ ಬರ್ತದೆ, ಒಳ್ಳೆ ಟೇಸ್ಟು ಕೂಡ ಬರ್ತದೆ.
ನೋಡಿ, ಈ ರೀತಿಯಾಗಿ ಇಡಬೇಕು. ಈಗ ನಾವು ಆಲ್ರೆಡಿ ಬಂಗುಡೆಯನ್ನು ರೆಡಿ ಮಾಡಿಟ್ಟದ್ದು ಮಸಾಲ ಹಾಕಿ ಈಗ ಇದರ ಮೇಲಿಟ್ಟು ಇದಕ್ಕೆ ಸ್ವಲ್ಪ ಬೇವು ಸೊಪ್ಪನ್ನು ಹಾಕುವ. ಮತ್ತು ನಾವು ಈ ರೀತಿಯಾಗಿ ಫೋಲ್ಡ್ ಮಾಡಬೇಕು. ನೋಡಿ, ಎರಡು ಸೈಡು ಕೂಡ ಈ ರೀತಿ ಫೋಲ್ಡ್ ಮಾಡಿ ಮತ್ತು ನಾಲ್ಕು ಸೈಡು ಕೂಡ ಈ ರೀತಿಯಾಗಿ ಫೋಲ್ಡ್ ಮಾಡಿ ಇಡಬೇಕು. ಈಗ ನಾವೊಂದು ಥ್ರೆಡ್ಡನ್ನು ತಗೊಂಡು ಈ ರೀತಿಯಾಗಿ ಕಟ್ಟಬೇಕು. ಕಟ್ಟದಿದ್ದರೂ ಆಗ್ತದೆ, ಆದರೆ ಕಟ್ಟದಿದ್ದರೆ ಕೆಲವೊಮ್ಮೆ ಮಸಾಲೆ ಎಲ್ಲ ಹೊರಗೆ ಬರುವ ಚಾನ್ಸ್ ಉಂಟು. ಸ್ವಲ್ಪ ಟೈಟಾಗಿ ಕಟ್ತಾ ಇದ್ದೇವೆ ಇಲ್ಲಿ ನಾವು. ಈಗ ಒಂದು ಪ್ಯಾನ್ ಇಟ್ಕೊಂಡು ಪ್ಯಾನ್ ಬಿಸಿಯಾದ ನಂತರ ಅದಕ್ಕೆ ಸ್ವಲ್ಪ ತೆಂಗಿನೆಣ್ಣೆನೇ ಹಾಕುವ. ಇಲ್ಲಿ ತೆಂಗಿನೆಣ್ಣೆ ಹಾಕಿದರೆ ತುಂಬ ಟೇಸ್ಟ್ ಬರ್ತದೆ. ನೀವು ಕೂಡ ತೆಂಗಿನೆಣ್ಣೆ ಉಪಯೋಗಿಸಿ. ಈಗ ನಾವು ರೆಡಿ ಮಾಡಿಟ್ಟ ಮೀನನ್ನು ಇದಕ್ಕೆ ಹಾಕುವ. ಇಲ್ಲಿ ನಾನೊಂದು ಟೋಟಲ್ 3 ಮೀನನ್ನು ಹಾಕ್ತಾ ಇದ್ದೇನೆ. ನೋಡಿ, ಇದನ್ನೀಗ ನಾವು ಒಂದು ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಒಂದು 7 ಮಿನಿಟ್ಸ್ ಬೇಯಿಸುವ. ನೋಡಿ, 7 ಮಿನಿಟ್ಸ್ ಆಯಿತು. ಈಗ ಇದನ್ನು ನಾವು ಇನ್ನೊಂದು ಸೈಡು ಉಲ್ಟ ಮಾಡಿ 7 ಮಿನಿಟ್ಸ್ ಬೇಯಿಸುವ. ಅದು ಕೂಡ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಈ ರೀತಿಯಾಗಿ ಉಲ್ಟ ಮಾಡಬೇಕು. ಈಗ ಇದನ್ನು ನಾವೊಂದು 7 ನಿಮಿಷ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಫ್ರೈ ಮಾಡುವ. ನೋಡಿ, ಒಂದು ಸೈಡ್ ಒಳ್ಳೆ ಫ್ರೈ ಆದ ಹಾಗೆ ಕಾಣ್ತಾ ಉಂಟು. ನೋಡುವ, ಒಂದು 7 ಮಿನಿಟ್ಸ್ ಆದ ನಂತರ ನಾವು ಚೆಕ್ ಮಾಡುವ ಫ್ರೈ ಆಗಿದೆ ಇಲ್ವಾ ಅಂತ. ನೋಡಿ, ಫ್ರೈ ಆಗ್ತಾ ಬಂತು. ಈಗ ಒಂದು ಬಂಗುಡೆಯನ್ನು ನಾವು ಜಸ್ಟ್ ಓಪನ್ ಮಾಡಿ ನೋಡುವ. ಈಗ ಅದರ ಥ್ರೆಡ್ಡನ್ನು ಒಂದು ಕತ್ತರಿ ಇಟ್ಕೊಂಡು ಕಟ್ ಮಾಡಿ ಈ ರೀತಿಯಾಗಿ ಓಪನ್ ಮಾಡುವ. ನೋಡಿ, ಬಂಗುಡೆ ಸರಿ ಫ್ರೈ ಆಗಿದೆ ಮತ್ತು ಒಳ್ಳೆ ಸ್ಮೆಲ್ಲು ಕೂಡ ಬರ್ತಾ ಉಂಟು, ಘಮ ಘಮ ಅಂತ.
ಈಗ ಇದಕ್ಕೆ ನಾನು ಒಂದು ಸ್ವಲ್ಪ ಓನಿಯನ್ ಮತ್ತು ಒಂದು ಲೆಮನ್ ಹಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಗಾರ್ನಿಷ್ ಮಾಡ್ತಾ ಇದ್ದೇನೆ. ರೆಸಿಪಿ ಅಂತೂ ಸೂಪರಾಗಿದೆ, ಟೇಸ್ಟ್ ಕೂಡ ಆಗಿದೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ ಮತ್ತು ಕಮೆಂಟ್ ಮೂಲಕ ಹೇಗೆ ಆಗಿದೆ ಅಂತ ತಿಳಿಸಿ ನನಗೆ. ಲೈಕ್ ಮತ್ತು subscribe ಮಾಡಲಿಕ್ಕೆ ಮರಿಬೇಡಿ. Okay then, bye, take care, see you in next video. Bye.